ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯದಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಜಾಬ್ ರಿಲೇಟೆಡ್ ಆಗಿರ್ಬೋದು, ಅನ್ನ ಭಾಗ್ಯದಾಗಿರ್ಬೋದು, ಸೊ ಇದೆಲ್ಲದನ್ನು ಹೊರತಾಗಿ ಸೊ ನಮ್ಮ ಒಂದು ರಾಜ್ಯದಲ್ಲಿ ಏನು ನಡೀತಾ ಇದೆ, ಸೊ ಏನೆಲ್ಲ ಆಗ್ತಾ ಇದೆ ಅಂತೇಳ್ಬಿಟ್ಟು ಇವತ್ತಿನ ಒಂದು ಲೇಟೆಸ್ಟ್ ಸುದ್ದಿ ಆಗಿರ್ತಕ್ಕಂಥ prajwal revanna ಅವರಿಗೆ ಬಂದ್ಬಿಟ್ಟು ಜೀವಾವಧಿ ಶಿಕ್ಷೆ ಆಗಿದೆ. ಸೊ ಇದು ಯಾವ ಒಂದು ಕಾರಣಕ್ಕೆ ಅಂದರೆ ನಾನು ಅವ್ರ ವಿಚಾರ ತಿಳಿಸ್ಬೇಕು ಅಂತ ಇದನ್ನು ಹೇಳ್ತಾ ಇಲ್ಲ ಸ್ನೇಹಿತರೆ. ಬಟ್ ನಮ್ಮ ಮಹಿಳೆಯರಿಗೆ ಏನೆಲ್ಲ ಕಾನೂನುಗಳಿದೆ, ನಮ್ಮ ಮಹಿಳೆಯರು ಯಾವ ರೀತಿಯಾಗಿ ಇದನ್ನೆಲ್ಲನೂ ಸರಿಪಡಿಸ್ಕೋಬೋದು. ಸೊ ಯಾರೇ ಒಂದು ದೌರ್ಜನ್ಯ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ, ಮಹಿಳೆಯರಿಗೆ ಒಂದು ಏನಂತ ಹೇಳಿದರೆ ಅತ್ಯಾಚಾರ ಆಗಿರ್ಬೋದು, ಲೈಂಗಿಕ ಕಿರುಕುಳ ಆಗಿರ್ಬೋದು, ಇದು ದೇಹಕ್ಕೆ ಅಷ್ಟೇ ಅಲ್ಲದೆ ಮಾನಸಿಕವಾಗಿಯೂ ಆ ಒಂದು ಹೆಣ್ಣಿಗೆ ಒಂದು ಒತ್ತಡವನ್ನು ಕೊಡುತ್ತೆ. ಸೊ ಇದರಿಂದ ಆಚೆ ಬರಲಿಕ್ಕೆ ಆಗಿ ತುಂಬ ಕುಗ್ಗುತ್ತಾಳೆ. ನಮ್ಮ ಪರಿಸರದಲ್ಲಿ ಗೊತ್ತಾದರೆ ಏನಾಗುತ್ತೆ, ಮನೆ ವಾತಾವರಣಕ್ಕೆ ಗೊತ್ತಾದರೆ ಏನಾಗುತ್ತೆ, ಸೊ ಇದನ್ನು ಯಾರಿಗೂ ತಿಳಿಸ್ದಲೇ ಇರೋದು ಒಳ್ಳೇದಾ ಅಂತೇಳ್ಬಿಟ್ಟು ತಾನಾಗಿಯೇ ನೋವನ್ನು ತಿಂತಾಳೆ. ಸೊ ಒಂದು ಸ್ಟೆಪ್ಪು ಅವಳೇನಾದರೂ ಮುಂದೆ ಇಟ್ಟು, ಎಲ್ಲರೂ ಇವತ್ತಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿದೆ ನಮ್ಮ ಒಂದು ಕಾನೂನಿನ ವ್ಯವಸ್ಥೆ ಹೇಗಿದೆ, ಯಾವ ರೀತಿಯಾಗಿ ನಮಗೆ ಮಹಿಳೆಯರಿಗೆ ಒಂದು ಸುರಕ್ಷತೆಯನ್ನು ಕೊಡ್ತಾ ಇದೆ, ಮಹಿಳಾ ಆಯೋಗ ಅನ್ನೋದಿದೆ. ಸೊ ನಾವು ಅದಕ್ಕೆ ಯಾವ ರೀತಿಯಾಗಿ ಕಂಪ್ಲೇಂಟನ್ನು ಕೊಡ್ಬೋದು, ಮತ್ತು cyber crime one nine three zero ಇದೆ ಅಲ್ವಾ, ಸೊ ಅದನ್ನು ನಾವು ಯಾವ ರೀತಿಯಾಗಿ ಉಪಯೋಗಿಸ್ಕೋಬೋದು. ಸೊ ಮಹಿಳೆಯರಿಗೆ ಆದಂಥ ಒಂದಷ್ಟು ಕಾನೂನುಗಳಿದ್ದಾವೆ. ಸೊ ಅದನ್ನು ಅದನ್ನು ನಾವು ಉಪಯೋಗ ಮಾಡ್ಕೊಳೋದ್ರಿಂದ ಸೊ ನಮಗೇನಾಗುತ್ತೆ, ಮಹಿಳೆಯರಿಗೆ ಒಂದು ರಕ್ಷಣೆಯನ್ನು ಸಿಗುತ್ತೆ. ನಮಗೆ ಯಾರೋ ಒಬ್ಬ ಮೆಸೇಜ್ ಮಾಡ್ದ, ನಾವು ಅದಕ್ಕೇನೋ ರಿಪ್ಲೈ ಮಾಡಿದ್ವಿ, ಅವನು ಅದನ್ನೇ ಇಟ್ಕೊಂಡು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ, ಅಥವಾ ಯಾರೋ ಒಬ್ಬ ನಮ್ಮ ಮೇಲೆ ಒಂದು ದೌರ್ಜನ್ಯ ಎಸಗ್ತಾ ಇದ್ದಾನೆ, ನಾವು ಅದನ್ನು ಸಹಿಸ್ಕೋಬೇಕು ಅಂತ ಯಾವ ಕಾನೂನಲ್ಲೂ ಬರ್ದಿಲ್ಲ ಸ್ನೇಹಿತರೆ. ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಸೊ ನಮ್ಮ ಕುಟುಂಬದ ಮರ್ಯಾದೆ ಘನತೆಯ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಸೊ ನಮಗೆ ಕಿರುಕುಳ ಕೊಡ್ತಕ್ಕಂಥ ವ್ಯಕ್ತಿಗೂ ಒಂದು ಕುಟುಂಬ ಅನ್ನೋದಿರುತ್ತೆ. ಸೊ ನಾವು ಇಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟಾಗ ಸೊ ಅವನ ಕುಟುಂಬಕ್ಕೂ ಅದು ಹೊಡೆತ ಬೀಳೋವಂಥದ್ದಾಗಿರುತ್ತೆ. ಸೊ ಅದನ್ನು ನಾವು ಯೋಚನೆಯನ್ನು ಮಾಡಬೇಕು. ಸೊ ಇಲ್ಲಿ ನಾವು ಏ ಮಾಡ್ತಕ್ಕಂಥ ತಪ್ಪೇನಂತ ಹೇಳಿದ್ರೆ, ನಮ್ಮ ಕುಟುಂಬದ ಮರ್ಯಾದೆ ಹೋಗುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ. ಖಂಡಿತವಾಗಿಯೂ ಇಲ್ಲ. ಕಾನೂನುಗಳಲ್ಲಿ ನಾವು ಯಾವುದೇ ಒಂದು ಮಹಿಳೆ ಒಂದು ಕಂಪ್ಲೇಂಟನ್ನು ಮಾಡ್ತಾಳೆ ಅಂತ ಹೇಳಿದರೆ ಸೊ ಅದನ್ನು ಗೌಪ್ಯವಾಗಿ ಇಡ್ತಕ್ಕಂಥ ಒಂದು ಕಾನೂನು ಸಮೇತನೂ ಇದೆ. ಸೊ ನಮ್ಮ ಫ್ಯಾಮಿಲಿ ಹೇಗೆ ಮರ್ಯಾದೆ ಬಗ್ಗೆ ಯೋಚನೆ ಮಾಡ್ತೀವೋ ಅವನು ಅವನ ಫ್ಯಾಮಿಲಿಯ ಬಗ್ಗೆ ಯೋಚನೆ ಮಾಡಿರ್ತಾನೆ. ಸೊ ಇದನ್ನು ಗಮನದಲ್ಲಿ ಇಟ್ಕೊಂಡು ಯಾವುದೇ ಒಂದು ಮಹಿಳೆ ಒಂದು ಕೆಲಸಕ್ಕೆ ಹೋಗ್ತಕ್ಕಂಥರಾಗಿರ್ಬೋದು, ಮನೆಯಲ್ಲಿರ್ತಕ್ಕಂಥರಾಗಿರ್ಬೋದು, ಅಥವಾ ಒಂದು ವಿದ್ಯಾಭ್ಯಾಸ ಮಾಡ್ತಕ್ಕಂಥರಾಗಿರ್ಬೋದು, ಸೋಷಿಯಲ್ ಮೀಡಿಯಾನ ನಾವು ಎಷ್ಟು ಒಳ್ಳೆ ಕೆಟ್ಟದಕ್ಕೆ ಯೂಸ್ ಮಾಡ್ತೀವಲ್ವ ಅಷ್ಟೇ ಒಳ್ಳೆಯ ವಿಚಾರಗಳು ಇದರಲ್ಲಿದೆ. ಎಷ್ಟೋ ಲಾಯರ್ಸ್ಗಳು ಬಂದು ಕಾನೂನಿನ ಬಗ್ಗೆ ಅಥವಾ ಮಹಿಳೆಯರಿಗೆ ಮೇಲೆ ಇರ್ತಕ್ಕಂಥ ಒಂದು ದೌರ್ಜನ್ಯಗಳಿಂದ ಅವ್ರು ಹೇಗೆ ಪಾರಾಗ್ಬೋದು, ಸೊ ಯಾವ ಯಾವ ಸೆಕ್ಷನ್ಗಳಿದ್ದಾವೆ, ಯಾವ ಯಾವ ಕಾನೂನುಗಳಲ್ಲಿ ಯಾವ ರೀತಿ ಕಂಪ್ಲೇಂಟ್ಗಳನ್ನು ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಬಟ್ ನಾವೇನು ಮಾಡ್ತಾ ಇದ್ದೀವಿ, ಇದರಿಂದ ಬರೀ ಕೆಟ್ಟದ್ದನ್ನು ತೊಗೊತಾ ಇದ್ದೀವಿ ಬಿಟ್ಟರೆ ಒಳ್ಳೆಯದನ್ನು ತೊಗೊತಾ ಇಲ್ಲ. ಸೊ ಇವತ್ತು ಇದೇ prajwal revanna ಅವರ ವಿಚಾರದಲ್ಲಿ ಆ ಒಂದು ಮಹಿಳೆಯ ಮೇಲೆ ಅತ್ಯಾಚಾರ ಆದಾಗ ಅವಳು ಎದುರ್ಕೊಂಡು ಸುಮ್ಮನೆ ಕೂತಿದ್ಲು ಅಂತ ಹೇಳಿದರೆ, ಇವತ್ತು ಈ ಒಂದು ಪಾಪಿಗೆ ಏನಿದೆ ಅಲ್ವಾ, ಸೊ ಶಿಕ್ಷೆ ಅನ್ನೋದು ಆಗ್ತಾ ಇಲ್ಲ, ಜೀವಾವಧಿ ಶಿಕ್ಷೆ. ಅವನ ಹತ್ರ ಹಣ ಇದೆ, ಅಧಿಕಾರ ಇದೆ, ಎಲ್ಲನೂ ಇದೆ ಸರ್ಟನ್ ಟೈಮ್, ಬಟ್ ಇವತ್ತು ಅವನಿಗೆ ಯಾವುದೂ ಬರಲಿಲ್ಲ.
ನೀವು ಹೇಳ್ಬೋದು ಅವರೇನು ದುಡ್ಡಿರೋರು ಬಿಡಿ, ಈ ಥರ ಮುಂದಿನ ಕೋರ್ಟಿಗೆ ಹೋಗ್ತಾರೆ, ಖಂಡಿತವಾಗ್ಲೂ ಹೋಗ್ತಾರೆ, ಇಲ್ಲ ಅಂತಲ್ಲ. ಬಟ್ ನಾಲ್ಕು ಗೋಡೆಯ ಮಧ್ಯೆ ಇರ್ತಕ್ಕಂಥ ಒಂಟಿತನ ಅನ್ನೋದು ಇದೆ ಅಲ್ವಾ, ಸೊ ಅದು ಯಾವ ಮನುಷ್ಯನ ಬೇಕಾದರೂ ಕುಗ್ಗಿಸ್ಬಿಡುತ್ತೆ. ಅವನು ಅವನು ಇವತ್ತು ನಾಲ್ಕು ಗೋಡೆಯ ಮಧ್ಯೆ ಕುತ್ಕೊಂಡಾಗ ಅವನ ಹಣ, ಆಸ್ತಿ, ಅವನ ಅಧಿಕಾರ, ದರ್ಪ ಅದೆಲ್ಲ ಏನಿದೆ ಅಲ್ವಾ, ಕಾಲು ಧೂಳಿಗೆ ಸಮ ಅಂತ ಅನಿಸ್ಬಿಡುತ್ತೆ. ಇವತ್ತು ಆ ಒಂದು ಮಹಿಳೆ ಎಷ್ಟು ನೋವು ತಿಂದಿರ್ತಾಳೋ, ಸೊ ಇವತ್ತು ಅದರ ಪ್ರತಿಫಲವಾಗಿ ಇವರಿಗೆ ಒಂದು ಜೀವಾವಧಿ ಶಿಕ್ಷೆ ಆಗಿದೆ. ಅವರು ಮುಂದಿನ ಕೋರ್ಟಿಗೆ ಹೋಗ್ತಾರೆ ಅಥವಾ ಬೇರೆ ಒಂದು ಕೋರ್ಟಲ್ಲಿ ಅವರು ಮತ್ತೆ ಇದನ್ನು ಹಾಕಲಿಕ್ಕೆ ನೂರ ಒಂದು ಅವಕಾಶಗಳು ಇರುತ್ತೆ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬಟ್ ಇಲ್ಲಿ ನಾವು ಹೆಣ್ಣುಮಕ್ಕಳಾದವರು ಯಾವ ರೀತಿಯಾಗಿ ಕಾನೂನುಗಳನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಸೊ ಇವ್ರದೇ prajwal revanna ಅವರ ವಿಚಾರದಲ್ಲಿ ಒಂದಷ್ಟು ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಸೆಕ್ಷನ್ಗಳು ಯಾವ್ದ್ಯಾವ್ದು ಇದೆ ಅಂತ ನೋಡೋದಾದರೆ I P C section three seventy six two ಅನ್ನೋದಿದೆ, three seventy six N, three seventy six K, five zero six, two zero one, three fifty four A, three fifty four B, three fifty four C ಮತ್ತು I P C section sixty six E ಮತ್ತು ತ್ರೀ ಸೆವೆಂಟಿ ಸಿಕ್ಸ್ ಕೆ ಈ ಅಡಿಯಲ್ಲಿ ಅವರಿಗೆ ಕಾನೂನಿನ ಒಂದು ಕಲಂಗಳ ಅಂದರೆ ಸೆಕ್ಷನ್ಗಳಲ್ಲಿ ಅವರಿಗೆ ಶಿಕ್ಷೆ ಆಗಿದೆ. ಸೊ ಈ ಒಂದು ಕಾನೂನುಗಳು ಇದು ಮುಂದೆನೂ ಎಲ್ಲರಿಗೂ ಬೇಕಾಗ್ಬೋದು. ಯಾವ ಕಾನೂನಲ್ಲಿ ಏನಿದೆ, ತ್ರೀ ಸೆವೆಂಟಿ ಸಿಕ್ಸ್ ಎನ್ ಅನ್ನೋದೇನಿದೆ ಅಲ್ವಾ, so three seventy six N ಅನ್ನೋದೇನಂತ ಹೇಳಿದರೆ ಅತ್ಯಾಚಾರ ಎಸಗಿದ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ, ಜೀವಾವಧಿ ಶಿಕ್ಷೆ ಆಗಿರ್ಬೋದು ಅಥವಾ ಮರಣದಂಡನೆ ಆಗಿರ್ಬೋದು. ಸೊ ಈ ಒಂದು ಕಠಿಣವಾದ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಒಂದು ಸೆಕ್ಷನ್ ಅದಾಗಿರುತ್ತೆ. ಅದೇ ರೀತಿಯಾಗಿ ಫೈವ್ ಜೀರೋ ಸಿಕ್ಸ್ ಅಂದರೆ ಕ್ರಿಮಿನಲ್ ಬೆದರಿಕೆಗೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿಗೆ ಕ್ರಿಮಿನಲ್ ದಾವೆಯನ್ನು ಹಾಕ್ತೀವಲ್ವ, ಸೊ ಆ ಒಂದು ಅಂದರೆ ಒಬ್ಬ ವ್ಯಕ್ತಿಗೆ ನಾವು ಎದುರಿಸ್ಬಿಟ್ಟು ಅವ್ರನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಲಿಕ್ಕೆ ನೋಡ್ತೀವಲ್ವ, ಅದು ಬಂದು ಫೈವ್ ಜೀರೋ ಸಿಕ್ಸ್ ಅಲ್ಲಿ ಬರುತ್ತೆ. ಸೊ ಅದೇ ರೀತಿಯಾಗಿ two zero one I P C section two zero one ಅಂತ ಹೇಳಿ ಟೂ ಜೀರೋ ಒನ್ನಲ್ಲಿ ಏನಂತ ಹೇಳಿದರೆ ಸ್ನೇಹಿತರೆ, ಸಾಕ್ಷಿ ನಾಶ ಮಾಡುವಂಥದ್ದಾಗಿರ್ಬೋದು. ಕೋರ್ಟಿಗೆ ಬಂದು ಸುಳ್ಳು ದಾಖಲೆಗಳನ್ನು ಕೊಡೋದು, ಸಾಕ್ಷಿ ನಾಶ ಮಾಡುವಂಥದ್ದು ಈ ಒಂದು ಸೆಕ್ಷನ್ನಲ್ಲಿ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ತ್ರೀ ಫಿಫ್ಟಿ ಫೋರ್ ಎ ಅಂತ ಹೇಳಿದೆ ನಾನು. ತ್ರೀ ಫಿಫ್ಟಿ ಫೋರ್ ಎನಲ್ಲಿ ಲೈಂಗಿಕ ಕಿರುಕುಳ ಮತ್ತು ಲೈಂಗಿಕ ಶಿಕ್ಷೆಯನ್ನು ವಿಧಿಸುತ್ತೆ. ಅಂದರೆ ಒಬ್ಬ ಮಹಿಳೆಗೆ ಲೈಂಗಿಕ ವಿಷಯದಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದ್ರು ಅವಳನ್ನ ಬಲವಂತವಾಗಿ ಆ ಒಂದು ಕ್ರಿಯೆಗೆ ತೊಡಗಿಸ್ಕೊಂತಕ್ಕಂಥ ಒಂದು ಕಾನೂನು ಬಂದು ಈ ಒಂದು ಸೆಕ್ಷನಲ್ಲಿ ಬರುತ್ತೆ. ಅದೇ ರೀತಿಯಾಗಿ ತ್ರೀ ಫಿಫ್ಟಿ ಫೋರ್ ಬಿ ಅಂತ ಹೇಳಿದರೆ ಮಹಿಳೆಯ ಒಪ್ಪಿಗೆ ಇಲ್ಲದೆ ಅವಳ ಒಂದು ಬಟ್ಟೆಗಳನ್ನು ಕಳಚಿ ಅವಳ ಮೇಲೆ ಹಲ್ಲೆಯನ್ನು ಮಾಡ್ತಕ್ಕಂಥದ್ದೇನಿದೆ ಅಲ್ವಾ, ಅದು ತ್ರೀ ಫಿಫ್ಟಿ ಫೋರ್ ಬಿನಲ್ಲಿ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ತ್ರೀ ಫಿಫ್ಟಿ ಫೋರ್ ಎ ಅಂತ ಹೇಳಿದರೆ ಈ ಸೆಕ್ಷನಲ್ಲಿ ಏನಂತ ಹೇಳಿದರೆ ಆಕೆಯ ಒಪ್ಪಿಗೆ ಇಲ್ಲದೆ ಆಕೆಯ ಒಂದು ಚಿತ್ರಗಳನ್ನು ಸೆರೆ ಹಿಡಿತಕ್ಕಂಥದ್ದು, ಮತ್ತು ಇದರಿಂದ ಏನಂತ ಹೇಳಿದ್ರೆ ಸಾಮಾಜಿಕವಾಗಿ ನಾನಿದ್ದ ಈ ಒಂದು ವಿಡಿಯೋ ಅಥವಾ ಫೋಟೋನ ಹರಿದಾಡಲಿಕ್ಕೆ ಬಿಡ್ತೀನಿ ಅಂತ ಎದುರಿಸ್ತಕ್ಕಂಥದ್ದು ಈ ಒಂದು ಸೆಕ್ಷನ್ನಲ್ಲಿ ಬರುತ್ತೆ ಸ್ನೇಹಿತರೆ. ತ್ರೀ ಫಿಫ್ಟಿ ಫೋರ್ ಸಿ ಒಂದು ಸೆಕ್ಷನ್ನಲ್ಲಿ ಈ ಎಲ್ಲ ವಿಚಾರಗಳು ಬರುತ್ತೆ. ಅದೇ ರೀತಿಯಾಗಿ ಸಿಕ್ಸ್ಟಿ ಸಿಕ್ಸ್ ಇ ಅಂತ ನೋಡೋದಾದ್ರೆ I P C section sixty six E ಅಲ್ಲಿ ಏನಂತ ಹೇಳಿದರೆ ಒಬ್ಬ ವ್ಯಕ್ತಿ ಏನಿದೆ ಸೆರೆ ಹಿಡಿದಿರ್ತಕ್ಕಂಥ ಚಿತ್ರಣಗಳನ್ನು, ಅಂದರೆ ನಾನು ಮಾ ಬೇರೆಯವರಿಗೆ ಒಂದು ತೋರಿಸ್ತೀನಿ, ಪಬ್ಲಿಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆದರಿಕೆಗಳನ್ನು ಹಾಕುವಂಥದ್ದು ಸಿಕ್ಸ್ಟಿ ಸಿಕ್ಸ್ ಇನಲ್ಲಿ ಬರುತ್ತೆ. ಸೊ ಈ ಒಂದು ಎಲ್ಲ ಕಾನೂನು ಸೆಕ್ಷನ್ಗಳನ್ನು ಅವರ ಒಂದು ಲಾಯರ್ ಹಾಕಿದ್ರು. ಸೊ ಈ ಒಂದು ಸೆಕ್ಷನ್ಗಳ ಮುಖಾಂತರನೇ ಇವತ್ತು ರೇವಣ್ಣ ಅವರಿಗೆ ಆರೋಪಿ ಅಂತ ಹೇಳಿಬಿಟ್ಟು ಅವರಿಗೆ ಕೋರ್ಟು ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಬಟ್ ನಿನ್ನೆವರೆಗೂ ಇದ್ದ prajwal revanna ಅವರ ಸ್ಥಿತಿ ಹೇಗಿತ್ತು ಅಂತ ಹೇಳಿದರೆ ರಾಯಲ್ ಲೈಫ್ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿನ ವ್ಯವಸ್ಥೆ ಹೇಗಿತ್ತು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಅವರು ನಾರ್ಮಲ್ ನಾವೇನು ಹಾಕೊತಕ್ಕಂಥ ಬಟ್ಟೆಯನ್ನು, ಅದೇ ಸಿವಿಲ್ ಡ್ರೆಸ್ಗಳನ್ನು ಅವರು ಹಾಕೊತಾ ಇದ್ರು. ಬಟ್ ಇವತ್ತು ಅಪರಾಧಿ ಅಂತ ಪ್ರೂವ್ ಆದ ಮೇಲೆ ಅವರ ಒಂದು ಜೀವನ ಶೈಲಿನೇ ವಿಚಿತ್ರವಾಗುತ್ತೆ. ಏನಂತ ಹೇಳಿದರೆ ಅವರು ಕೈದಿಗಳು ಹಾಕೊಳಕ್ಕಂಥ ಬಟ್ಟೆ ಹಾಕೋಬೇಕಾಗುತ್ತೆ ಅವರಿಗೆ. ಏನಂತೇಳಿದ್ರೆ ಕೈದಿ ನಂಬರನ್ನು ಕೊಡ್ತಾರೆ. ಸೊ ಅವರ ನಿನ್ನೆವರೆಗಿನ ಜೀವನ ಇವತ್ತಿನ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಅವ್ರು ಏನಂತ ಹೇಳಿದರೆ ಒಂಥರ ಇದ್ದು ಸತ್ತಂಗೆ ಅಂತ ಹೇಳ್ಬೋದು. ನಾಲ್ಕು ಒಬ್ಬ ಸಂಸದ ಆಗಿ ಸಮಾಜಕ್ಕೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕಾದ್ರು, ಸಮಾಜವನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥವ್ರು ಇಂಥ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತ ಹೇಳಿದರೆ ನೀವು ತಿಳ್ಕೊಬೋದು ದುಡ್ಡಿರೋರು ನಡೆಯುತ್ತೆ ಅಂತ. ಇವತ್ತಿನ ಈ ಒಂದು ಸಾಕ್ಷಿ ದುಡ್ಡಿ ದುಡ್ಡಿದೆ, ಅಧಿಕಾರ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಏನಕ್ಕೆ ಬಂತು? ಮುಂದೆ ನಾಳೆ ಬಿಡುಗಡೆ ಆಗ್ಬೋದು, ಕಾನೂನು ಚೇಂಜ್ ಆಗಿ ಅವ್ರೇನೋ ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಅದು ಬೇರೆ ವಾಟೆವರ್ ಏನೇ ಆಗ್ಬೋದು. ಬಟ್ ಇವತ್ತಿನ ಈ ಒಂದು ಪರಿಸ್ಥಿತಿಗೆ ಸೊ ಅವನ ಹತ್ರ ಎಷ್ಟೇ ಕೋಟಿ ಇದ್ರೂ ಸಹಿತ ಹೆಣ್ಣಿನ ಶಾಪ, ಹೆಣ್ಣಿನ ಕಣ್ಣೀರು ಅನ್ನೋದೇನಿದೆ ಅಲ್ವಾ, ಇವತ್ತು ಅವನ್ನ ನಾಲ್ಕು ಗೋಡೆಯ ಮಧ್ಯೆ ಬಂದಿಯಾಗಿ ಇಟ್ಟಿದೆ. ಸೊ ಇಲ್ಲಿ ನಾವು ತಿಳ್ಕೊಬೇಕು, ದುಡ್ಡಿರೋರ್ದು ನಡೆದೋಗುತ್ತೆ ಅಂತ ಎಷ್ಟೋ ಜನ ಅನ್ಕೊಂತೀವಲ್ವ, ಇದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಯಾರನ್ನೂ ನಾವು ಮಹಿಳೆಯರು ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಕೈ ಕೊಟ್ಟು ಕುತ್ಕೊಳ್ಳೋ ಅಂತ ಕಾನೂನು ಹೋಗ್ಬಿಡ್ತು, ಕಾಲನೂ ಹೋಗ್ಬಿಡ್ತು. ಸೊ ನಮಗೆ ಆದಂಥ ಒಂದಷ್ಟು ಸಹಾಯವಾಣಿಗಳಿದ್ದಾವೆ, ನಮಗೆ ಆದಂಥ ಒಂದಷ್ಟು ಕಾನೂನುಗಳಿದ್ದಾವೆ, ಅದನ್ನು ನಾವು ತಿಳ್ಕೋಬೇಕು. ಇಲ್ಲಿ ಕಾನೂನಲ್ಲಿ ಎಲ್ಲನೂ ಬಹಿರಂಗ ಪಡಿಸ್ಬೇಕಂತೇನಿರೋದಿಲ್ಲ, ಗುಪ್ತವಾಗಿ ಸಹ ನಮ್ಮ ಒಂದು ತನಿಖೆಗಳನ್ನು ಮಾಡೋವಂಥದ್ದು ಇರುತ್ತೆ. ಸೊ ಇದೆಲ್ಲದನ್ನು ತಿಳ್ಕೊಂಡು ನಾವು ಮುನ್ನೆಜ್ಜೆಯನ್ನು ಇಟ್ಟಾಗ ನಮ್ಮ ಒಂದು ಮಹಿಳೆಯರಿಗೆ ರಕ್ಷಣೆ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ನಮ್ಮ ಕಾನೂನಿಗೆ ನಾವು ತಲೆಬಾಗಬೇಕಾಗುತ್ತೆ. ಕಾನೂನು ಯಾವತ್ತೂ ಮಹಿಳೆಯರ ಪರವಾಗಿಯೇ ಇದೆ, ಇಲ್ಲಿವರೆಗೂ ಮಹಿಳೆಯರ ಪರವಾಗಿಯೇ ಇದೆ ಕಾನೂನು. ಸೊ ಅದಕ್ಕೆ ನಾವು ತಲೆಬಾಗಬೇಕು. ಬಟ್ ಅದನ್ನು ಯೂಸ್ ಮಾಡ್ಕೊಂಡೇ ಇರ್ತಕ್ಕಂಥದ್ದು ನಮ್ಮ ಒಂದು ದೌರ್ಭಾಗ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಲ್ಲಿ prajwal revanna ಅವ್ರ ಬಗ್ಗೆ ಹೇಳಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆಗಿರಲಿಲ್ಲ ಸ್ನೇಹಿತರೆ. ಸೊ ದುಡ್ಡು ಅಧಿಕಾರ ಅನ್ನೋದಿದ್ದಾಗ ಏನು ಬೇಕಾದರೂ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಇವತ್ತು ಅದು ಯಾವುದು ಬಂದಿಲ್ಲ. ಸೊ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾಗಿ ಕಾನೂನಲ್ಲಿ ನ್ಯಾಯ ಸಿಗುತ್ತೆ ಅಂತ ತೋರಿಸ್ಕೊಡೋ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರೂ.